ಆ ವಿಷಯಡ್ ಎಂಕ್ ಮಸ್ತ್ ಬೇಜಾರಾಂಡ್. ದಾಯೆ ಪನ್ನಗ ನಮಾದ್ ಒಂಜಿ.
ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಈ ಒಂಜಿ ವಿಡಿಯೋ ಗುರುವಾರದ ಒಂತೆ ಸ್ಟಾಪ್ ಮಲ್ದಿನ ವಿಡಿಯೋ ಅಲ್ತರ್ದಿಯಾನೆ ಈ ವಿಡಿಯೋಡು ಕಂಟಿನ್ಯೂ ಮಲ್ತ್ ಪಾಡೊಂದುಲ್ಲೆ. ಅಂಚ ಈ ಒಂಜಿ ವಿಡಿಯೋನ ಮಾತಿರ್ಲ ಫುಲ್ಲು ತೂದು ದಯದೀದ್ ಸಪೋರ್ಟ್ ಕೊರ್ಲೆ. ಗುರುವಾರದ ಗುರು ರಾಘವೇಂದ್ರ ಸ್ವಾಮಿನ ಪೂಜೆಲ ಪೊರ್ಲುಡು ಆಂಡ್. ಗುರು ರಾಘವೇಂದ್ರ ಸ್ವಾಮಿನ ಪೂಜೆ ಅಂದ್ ಆಯೆ ಮಲ್ತೊಂದುಲ್ಲೆ. ಏನ ಎಂಚಿನಂದ್ ನನ ಐತನೆ ಒಂಜಿ ನಿಗಲೆ ವಿಡಿಯೋ ಮಲ್ತ್ ಪಾಡುವೆ. ದಾಯೆ ಪನ್ನಗ ಪ್ರತಿ ಒಂಜಿ ನಮ ಮಲ್ಪೊಡು ಪಂದಾಂಡಲ ಐತ ಪಿರವುಡು ಒಂಜಿ ಐಕೊಂಜಿ ಅರ್ಥಪೂರ್ಣವಾಯಿನ ಒಂಜಿನ ನಮ್ಮ ಜೀವನಗ್ ಬೋಡಿತ್ತಿನಂಚಿನ ಕೆಲವೊಂಜಿ ಸಾರಾಂಶಲು ಉಪ್ಪುಂಡು. ಅಂಚ ಐಕ್ ತಕ್ಕ ನಮ ಮಲ್ತೊಂದು ಪೋಪಿನಿ.
ಪೂಜೆ ಪೂರ ಆಂಡ್ ಇನಿತ ಗುರುವಾರದ. ಒಂಚೂರು ಲೇಟ್ ಆಂಡ್ ಒಂತೆ ಬೇಲೆ ಪೂರ ಆನಗ. ಅಂಚ ಅಟ್ಟಿಲ ಅವರುಂಡು ಕೈಪು ಮನೊಲಿ ಕೋಡೆ ಕನತೆರ್ ಮೇರ್. ಮನೊಲಿಗಂತೆ ಕಡ್ಲೆನ್ ಕೋಡೆನೆ ನನೆತೀತೆ. ಅಂಚಾದ್ ಇತ್ತೆ ಮಧ್ಯಾಹ್ನಡ್ ಮನೊಲಿ ಕಡಲೆ ಬೊಕ್ಕ ವೈಟ್ ರೈಸ್ ಮಲ್ಪೊಡಿತ್ತೆ. ನುಪ್ಪು ದಾಲ ಮಲ್ದಿಜಿ, ಕೋಡೆದ ನುಪ್ಪಂತೆ ಉಂಡು. ದಾದನ್ನಗ ಕೋಡೆ ಬಯ್ಯಡ್ ಜೋಕುಲು ಪಂಡೆರ್ ಫ್ರೈಡ್ ರೈಸ್ ಕನ್ಲೆ ಪಂಡೆರ್. ಅಂಚಾದ್ ಏಪಲ ತಿನ್ಪುಜ, ಬಟ್ ಕೋಡೆ ತಿನ್ನಿ. ದಾಯಿ ಪನ್ನಗ ಕುಡ ಇನಿ ಎಂತ ಅಟಿಲ್ ಆಪಿನ ಆವಡೆ ಕುಡ ಎಲ್ಲಿ ಕೋಡೆ ಬಯ್ಯಡ್ ಕುಡ ಆಮ್ಲೆಟ್ ಏನಾನ ಮಲ್ಪುನೇಟ್ ಇತ್ತೆರ್. ಬೊಡ್ಚಿ ಪಂದ್ ಬೊಕ ಜೋಕುಲು ಪಂಡೆರತ ಪಂದ್ ಫ್ರೈಡ್ ರೈಸ್ ಕನದಿನಿ ಕೋಡೆ ಬಯ್ಯಡ್. ಇತ್ತೆ ರಾಘವೇಂದ್ರ ಸ್ವಾಮಿನ ಇತ್ತೆ ಪೂಜೆ ಆಯಿನಿ ಗುರುವಾರದ. ಬೊಕ ದಾದನ್ನಗ ಯಾನ್ ಮೊರಣಿ ಒಂಜಿ ದೇವಸ್ಥಾನ ಪೋದಿತ್ತೆ. ಅಂಚ ಮೊರಣಿ ಒಂಜಿ ದೇವಸ್ಥಾನ ಪೋಯಿನವುಲು ಎಂಕೊಂಜಿ ಬಾರಿ ಬೇಜಾರಾಂಡ್ ಒಂಜಿ ವಿಷಯಡ್. ಅವು ದಾದನ್ನಗ ದೇವಸ್ಥಾನ ಗೌರ್ಮೆಂಟ್ ದನೆ. ಗೌರ್ಮೆಂಟ್ದ ದೇವಸ್ಥಾನ ಪಂದಾಂಡ ಅವ್ಲು ಮಾತ ಭಟ್ರನಗಲೆಡ್ ಬಸ್ಸಿನ ಕೆಲಸದಗಲೆ ಬಸ್ಸಿನ ಮಾತೆರೆಗ್ಲ ಗೌರ್ಮೆಂಟ್ ಡ್ದೇ ಕಾಸ್ ಬರ್ಪುಂಡು. ಆಂಡಲ ದಾದನ್ನಗ ಹಣ್ಣು ಕಾಯಿ ಮಲ್ಪುನೇಕ್ಲ ಭಟ್ರು ಬಾಯಿ ಬುಡ್ದು ಕಾಸ್ ಪಾಡ್ಲೆ ಅರಿವಾಣಗ್ ಪನೊಂದುಲ್ಲೆರ್. ಬಾಯಿ ಬುಡ್ದೆವಲ ಭಟ್ರನಗಲೆಗ್ ಬಾಯಿ ಬುಡ್ದೆ ಕಾಸು ಕೇನುನ ಒಂಜಿ ಪರಿಸ್ಥಿತಿ ಬತ್ತುಂಡು. ಒಂಜಿ ಹಣ್ಣು ಕಾಯಿ ಪೂರಲ ನಮನೆ ಪತ್ತೊಂದು ಪೋದು ದೇವೆರ್ನ ಜಾಗಡ್ ಪೋದು ಒಂಜಿ ಹಣ್ಣು ಕಾಯಿ ಮಲ್ತುಂಡಲ ಐಕ್ಲ ಕಾಸು ಕೇನುವೆರ್ ಪಂಡ ಎಂಚಿನ ಕಾಲ ಬೈದುನಿಂದ ಐಟೆ ಗೊತ್ತಾಪುಂಡು.
ಆ ವಿಷಯಡ್ ಎಂಕ್ ಮಸ್ತ್ ಬೇಜಾರಾಂಡ್. ದಾಯೆ ಪನ್ನಗ ನಮಾದ್ ಒಂಜಿ ಮನಸ್ಪೂರ್ವಕವಾದ್ ಒಂಜಿ ಹರಿವಾಣಗ್ ಪಾಡುನೇಕ್ಲ ಗುಲಾದ್ ಕೇನುನೇಕ್ಲ ಮಸ್ತ್ ಫರಕ್ ಉಂಡು. ದಾಯೆ ಪನ್ನಗ ನಮೊಂಜಿ ತೀರ್ಥ ಗೆತೊನ್ನಗ ಹರಿವಾಣಗ್ ಒಂಜಿ 2 ರೂಪಾಯಿ 5 ರೂಪಾಯಿ ಅತ್ ಕೆಲವರು 10 ರೂಪಾಯಿಲ ಭಟ್ರನಗಲೆ ಪಾಡುವ ನಮ ಪಾಡುಜ ಪಂದತ್ ಪ್ರತಿ ಒರಿಯಲ ಪಾಡುವ. ಆಂಡ ಹಣ್ಣು ಕಾಯಿ ತಾರೆ ದರ್ಪನಗಲ ನಮಕ್ ಹರಿವಾಣ ಕಾಸು ಪಾಡ್ಲೆಂದ್ ಪಂಡ ನಮ್ಮ ಕಾಸು ಒಡೆ ಪೋಪಿನಿ ನೆಕ್ಕ್ ಮಾತ ಕಾಸುಗು ಒಡೆ ಪೋಪಿನಿ. ಮಾತ ಭೂಮಿಡ್ ಮಾತೆರ್ಲ ಕಾಸುದಗುಲೆ ಆದಿಪ್ಪೆರ್, ಏತೋ ಜನ ಬಂಗದಗುಲು ಉಪ್ಪೆರ್. ಅಗುಲು ದೇವೆರ್ನಡೆಗ್ ಒಂಜಿ ದಾದನ ಒಂಜಿ ಅಗಲೊಂಜಿ ಕಷ್ಟ ಪರಿಹಾರ ಬರ್ಪೆರ್. ಐಟ್ಲ ಐಟ್ಲ ದಂಧೆ ಮಲ್ಪೆರ್ ಪಂಡ ಏತ್ ಒಂಜಿ ಎಂಚಿನ ಒಂಜಿ ಕಾಲ ಬೈದುಂಡು, ಎಂಚಿನ ಒಂಜಿ ಪರಿಸ್ಥಿತಿ ಬೈದುಂಡು ಪಂಡ್ರೆ ಆಪುಜಿ. ದಾಯೆ ಪನ್ನಗ ನಮೊಂಜಿ ದೇವೆರ್ನ ಜಾಗ ಪೋಡಾಂಡ ನಮೊಂಜಿ ಕಷ್ಟ ಪರಿಹಾರ ಆವರೆ ಪೋಪ ಅತ್ಡ ನಮೊಂಜಿ ಅವ್ವ ಉಂಡ ಕುಂಕುಮಾರ್ಚನೆ ಎಂಚಿನಲ ಒಂಜಿ ಎಲ್ಲೆಲ್ಲ ಸೇವೆಲೆನ್ ದೇವೆರ್ ಕೊರ್ಪ ನಮ. ಐಟಲ ನಮ ಹರಿವಾಣಗ್ ತೀರ್ಥ ಗೆತೊನ್ನಲ ಕಾಸು ಪಾಡುವ ಕುಡ ತಾರಾಯಿ ದರ್ಪುನೆಕ್ಲ ಕಾಸು ಕೇನುವೆರ್ ಪಂಡ ಅವ್ಲು ಗೆತ್ತಿ ಬಾಯಿಡ್ 50 ರೂಪಾಯಿ ಪಾಡ್ಲೆಂದ್ ಪಂಡೆರ್. 50 ರೂಪಾಯಿ ಸಂಪಾದನೆ ಮಲ್ಪರೆ ಏತ್ ಬಂಗ ಉಂಡು ನಮಕ್. ದಾಯೆಗ್ ಇಂಚ ದೇವೆರ ಜಾಗಡ್ ಇಂಚ ಮಾತ ಕರ್ಮ ಮಲ್ಪುವೆರ್ ಅವು ಅಕ್ಲೆಗೆ ಗೊತ್ತು. ಮಾತ ಭಟ್ರನಗುಲು ಪನ್ಪಿನತ್ತ್, ಕೆಲವೊಂಜಿ ದೇವಸ್ಥಾನದ ಭಟ್ರನಗುಲು ಅಂಚನೆ. ಯಾನ್ ಕೆಲವೊಂಜಿ ದೇವಸ್ಥಾನ ಪೋತೆ, ಐಟ್ ಭಟ್ರನಗುಲು ದಾಲ ಕೇನುಜೆರ್. ಒಂಜಿ ತೀರ್ಥ ಪ್ರಸಾದ ಪಾಡುಂಡಲ ಹರಿವಾಣ ಪಾಡೊಡ್ಚಿ ಡಬ್ಬಿ ಪಾಡ್ಲೆಂದ್ ಪನ್ಪೆರ್. ದಾಯೆ ಪನ್ನಗ ಐಟ್ ಅನ್ನ ಪ್ರಸಾದಗ್ ಪೋಪುಂಡು ಅವು ಕಾಸ್ ಅಂಚ ಕೇನುವೆರ್. ಉಂದು ಮಾತೆರೆಗ್ಲ ಪನ್ಪಿನತ್ತ್. ಅಂಚ ಈ ಒಂಜಿ ವಿಷಯಡ್ ಎಂಕ್ ಮಸ್ತ್ ಪಂಡ ಮಸ್ತ್ ಬೇಜಾರಾಂಡ್ ಮೊರಣಿ.
ಎನ್ನ ಹೊರತ ಕೆಲಸ ಪೂರ ಆನಗ ತಡಲಾಂಡ್, ಗಂಟೆ 12:30 ಆಂಡ್. ಮನೊಲಿ ಕಡಲೆ ಮಲ್ತೆರಪ್ಪ. ಒಂದು ಮನೊಲಿ ಕಡಲೆನ್ ಬೇಯ್ಪರೆ ಬೇಯರೆ ದೀತೆ, ಮಸಾಲ ಗೇದುಜಿ. ಅಂಚ ಮಸಾಲನ್ ಮಾತ ಗೆತ್ತೊಂದುಲ್ಲೆ ಇತ್ತೆ. ಮಸಾಲನ್ ಗೆತ್ತದು ಉಂದೆನ್ ಇತ್ತೆ ಕಡೆಯೊಡು. ಯಾನ್ ಒರ್ತೆ ಅವರೆ ಪೋದಿನಿ, ಒಂಚೂರು ಲೇಟ್ ಆಂಡಲ ಮಲ್ಲೆಜ್ಜಿ ಪಂದ್ ಜೋಕುಲು ಮಾತ ಇತ್ತೆರ್, ಜೋಕುಲೆ ಬಡವು ಪೂರ ಆಪುಂಡು. ಅಂಚಾದ್ ಅಂತೆ ಲೇಟ್ ಮಲ್ಪರೆ ಆಪುಜಿ, ಬೇಗನೆ ಮಲ್ಪೊಡಾಪುಂಡು. ಇನಿ ಯಾನ್ ಒರ್ತೆ ಅಂಚಾದ್ ರೈಸ್ ಮಲ್ದೆ. ಅಂಚ ಮನಲ್ದ ಕೈಪು ಇತ್ತೆ ಕಡೆಯೊರುಂಡು ಅರೆಪು.
ಬಿಸಿಲಲ್ಲೇ ಮಲಗಿಸು, ನೆರಳಲ್ಲೇ ಒಣಗಿಸು ರಾಘವೇಂದ್ರ.
ಮನೊಲಿ ಕಡಲೆ ಒಗ್ಗರಣೆ ಪಾಡ್ದು ಬೇಯರೆ ದೀದಿತ್ತಿನ ಬೇಯ್ತುಂಡು. ಯಾನ್ ಒಂಚೂರು ಒಂಜಿ ವಾಟಿದಾತ್ ಗೆತ್ತೀನಿ. ಎಂಕ್ ಇಂಚ ತಿನರೆಗೆ ಇಷ್ಟ, ಎಂಕ್ ಕೈಪು ದೊಡ್ಡ ತಿನ್ಪಿನೆಕ್ ಇಂಚ ತಿನ್ನಗನೆ ಬಾರಿ ಲಾಯ್ಕ್ ರುಚಿ ಆಪುಂಡು. ಅಂಚ ಬೊಕ ಅಂಚ ಕಡೆಯಿನ ಮಸಾಲ ಪಾಡಿಯೆ. ಅಂಚ ಮಸಾಲ ಪಾಡ್ದು ಬೇಯ್ ಉಂದೆನ್ ಮಲ್ತೊಂದುಲ್ಲೆ ಕಜಿಪು. ಇಂಚ ತಿನ್ಪಿನೇಕ್ ನಮ್ಮ ಒಗ್ಗರಣೆ ಪಾಡ್ದು ತಿಂಡ ಲಾಯ್ಕ್ ಆಂಡಲ ನಮಕ್ ಕೈಪು ನುಪ್ಪುಗು ಕೈಪು ಮಲ್ಪೊಡೆ ಆಪುಂಡು. ಅಂಚನೆ ಮಲ್ತುಂಡ ಉಂಡ್ರೆ ಆಪುಜಿ. ಅಂಚಾದ್ ಯಾನ್ ಇಂಚ ಮಲ್ತೆ.
ಮನೊಲಿ ಕಡಲೆ ಗಸಿಲ ತಯಾರಾಂಡ್. ಐಡ್ ಬೊಕ್ಕ ಯಾನ್ ತಂಜಾನ್ ಉಪ್ಪು ಕಾಡೆ ಬಯ್ಯಡ್ ಫ್ರೈಡ್ ರೈಸ್ ಕನರೆ ಪೊರ್ದು ಉಪ್ಪು ಒರಿದ ಉಪ್ಪು ಹಾಳು ಮಲ್ಪರೆಗ್ ಆಸೆ ಆಪುಂಡು. ಅಂಚಾದ್ ತಂಜಾನ್ ಉಪ್ಪುನ ಬೆಚ್ಚ ಮಲ್ತ್ ಉಂಡೆ ಯಾನ್. ಅಂಚನೆ ಬಯ್ಯಡ್ ಯಾನ್ ವೀಡಿಯೋ ಕಂಟಿನ್ಯೂ ಮಲ್ತೆ. ಬಯ್ಯಡ್ ಎಂಕುಲು ಇನಿ ಕಡಂದಲೆ ಜುಮಾದಿ ಸಾನಡ್ ಇನಿ ಕೋಲ ಜುಮಾದಿನ. ಅಂಚ ರಡ್ಡ್ ಮೂಜಿ ವರ್ಷಡ್ದಿಂಚಿಲ ಜುಮಾದಿನ ಕೋಲ ಪೋಡು ಪೋಡು ಇಂದ್ ಎಂಕ್ ಪೋರೆ ಆಪಿನ ಇಜ್ಜಿ. ಅಂಚಾದ್ ಈ ವರ್ಷ ಪೋರೆಗ್ ಒಂಜಿ ತಿಕ್ಕುದುಂಡು ಅಂಚ ಪೋಯಿ ಇಂದೆ ಪಂತೆ ಮೆರಡ. ಒಂಜಿ ದಾದನ್ನಗ ಮೇರ್ ಬೇಗ ಪೋಯಿ ಬೇಗ ಪೋಯಿ ಇಂದ್ ಜೋಕುಲೆನ್ ಮಾತ ಪಿದಡೊಂದು ಪೋನಗ ನಮ ತಡ ಆಪನೆ ಅಪ್ಪೆಡ್ಲು. ಅಂಚ ನಮನೆ ಪಿದಡುನ ಆಂಡ ಮಲ್ಲೆಜ್ಜಿ. ಮೇರ್ ಪಂಡೆರ್ ಇತ್ತೆ ಗಗ್ಗರ ಸುರಾದ್ ಪೂರ ಆಂಡ ಯಾನ್ ಅರ್ಧರ್ದ್ ಪಿರ ಬರ್ಪಿನ್ ತೂಲಂದ್. ಯಾನ್ ಪಂಡೆ ಇಜ್ಜಿ ಸುರು ಆದಿಪ್ಪುಜಿಂದ್. ತೋರೆ ಪೋನಗ ನಮ ಪೋನಗ ಜಸ್ಟ್ ಸುರು ಆಯಿನ್ ಮಾತ್ರ ಒಂಜಿ 5 ನಿಮಿಷಡ್ ಅಂಚಾದ್ ಕೋಲ ನೇಮ ಸುರು ಆತುಂಡು. ಅಂಚ ದಾದನ ಯಾನ್ ಬದುಕಿಯೆ ಪನ್ಲೆಕ್ಕ ಎಂಕೊಂಜಿ ಫೀಲ್ ಆಂಡ್. ಇಜ್ಜಿಂಡ ಮೇರ್ ಎಂಕ್ ಸಮಾನ ಇರ್ಪೆರ್. ಲೇಟ್ ಆಂಡ ನಮಕ್ ಕೇನೊಡೆ ಧರ್ಮೊಗು. ಇನಿತೊಂಜಿ ವಿಡಿಯೋ ಇಡೆಗೆ ಮುಗಿತೊಂದಲ್ಲ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. ತುಳುವೇದಿಗೆ ನನ ಮಿತ್ತ್ ಇಂಚ ಸಪೋರ್ಟ್ ಕೊರ್ಲಿ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.